ಭಾರತಕ್ಕೆ ಹೆಚ್ಚುತ್ತಿದೆಯಾ ವಾಯುಭಾರ ಕುಸಿತದ ಸಮಸ್ಯೆಗಳು? ಬಂಗಾಳ ಕೊಲ್ಲಿಯಲ್ಲಿ ಇದ್ಯಾಕೆ ಪದೇ ಪದೇ ಕಾಡುತ್ತಿದೆ ವಾಯುಭಾರ ಕುಸಿತ, ಸೈಕ್ಲೋನ್ ಎಫೆಕ್ಟ್? ಮತ್ತೆ ಮತ್ತೆ ಭಾರತವನ್ನ ಹಿಂಸಿಸುತ್ತಿದೆಯಾ ಚಂಡಮಾರುತಗಳು? ಯಾಕಿದು ಈ ವಿದ್ಯಮಾನ? ಏನಿದು? ಪರಿಸರ ನಮ್ಮ ವಿರುದ್ಧ ಮುನಿಸಿಕೊಂಡಿದೆಯೇ? ಹತ್ತು ಹಲವು ವಿಶೇಷ ಸಂಗತಿಗಳನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಮಸ್ಕಾರ ವೀಕ್ಷಕರೇ, Hasiruvasi ಚಾನೆಲ್ಗೆ ಸ್ವಾಗತ. ನಾನು radhakrishnabhadti. ಮೊದಲೆಲ್ಲ ಸಾಮಾನ್ಯವಾಗಿ ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಸೈಕ್ಲೋನ್ಗಳನ್ನು ಕೇಳ್ತಾ ಇದ್ದೀವಿ. ಸೈಕ್ಲೋನ್ಗಳು ಬಂತು ಅಂತಂದರೆ ಮಳೆ ಅಸಹಜವಾಗಿ ನಮ್ಮನ್ನು ಬಾಧಿಸ್ತಾ ಇತ್ತು, ಅಕಾಲಿಕವಾಗಿ ನಮ್ಮನ್ನು ಕಾಡ್ತಾ ಇತ್ತು. ಇದರಿಂದ ಆಗುವಂಥ ಅವಾಂತರಗಳಿಗೆ ನಾವು ಎದುರಿಸಲಿಕ್ಕೆ ಪೂರ್ವ ಯೋಜನೆಯನ್ನು ಮಾಡಿಕೊಳ್ತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಅರ್ಥ ಆಗುವ ಹಾಗೆ, ನೀವೆಲ್ಲ ಕೇಳಿದ ಹಾಗೆ ಅಥವಾ ನಾವೆಲ್ಲ ಅನುಭವಿಸ್ತಾ ಇರುವ ಹಾಗೆ ಪದೇ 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 ಚಂಡಮಾರುತಗಳು ಭೂ ಭೂಮಿಯ ಮೇಲೆ ಆಕ್ರಮಣವನ್ನು ಮಾಡ್ತಾ ಇದೆ. ಸಮುದ್ರದಿಂದ ಬೀಸಿ ಬರುವಂಥ ಚಂಡಮಾರುತಗಳಿಗೆ ಭೂಮಿ ತತ್ತರಿಸ್ತಾ ಇದೆ, ಜನಜೀವನ ನಲುಗ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ದೇಶದ ದಕ್ಷಿಣ ಭಾಗ ಮತ್ತು ಪೂರ್ವ ಭಾಗದಲ್ಲಿರುವಂಥ ಭೂಪ್ರದೇಶಗಳಿಗೆ ಅತಿ ಹೆಚ್ಚು ಚಂಡಮಾರುತಗಳು ಕಾಡ್ತಾ ಇವೆ. ಇದು ಹೀಗೆ ಯಾಕೆ ಅನ್ನೋದನ್ನು ಪರಿಶೀಲಿಸ್ತಾ ಹೋದರೆ, ವಿಜ್ಞಾನಿಗಳು ಹೇಳುವ ಪ್ರಕಾರ ಇತ್ತೀಚಿನ ವರ್ಷಗಳಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಅತಿ ಹೆಚ್ಚು ಚಂಡಮಾರುತಗಳು ಅಥವಾ ಸೈಕ್ಲೋನ್ ಅಂತ ಕರಿತಿದ್ದೀವಲ್ಲ, ಅಂಥ ಚಂಡಮಾರುತಗಳು ಹೆಚ್ಚುತ್ತಾ ಇದ್ದಾವೆ, ಅದರ ಸಂಖ್ಯೆಗಳು ದ್ವಿಗುಣಗೊಳ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಹೀಗೆ ಯಾಕೆ ಹಾಗಾದರೆ? ಮೊದಲು ಇದ್ದಂಥ ಸಮುದ್ರ ಇವತ್ತು ಭೂಮಿಯ ವಿರುದ್ಧ ಮುನಿಸಿಕೊಂಡು ಬಿಟ್ಟಿದೆಯಾ ಅನ್ನೋದನ್ನು ಪರಿಶೀಲಿಸೋದಾದರೆ, ಹಲವಾರು ನಿಸರ್ಗದತ್ತವಾದಂಥ ಪರಿ ಪಾರಿಸಾರಿಕ ತಲ್ಲಣಗಳು ನಮ್ಮ ಎದುರುಗಡೆ ತೆರೆದುಕೊಳ್ತವೆ ಸ್ನೇಹಿತರೆ. ಇಂಥ ಹಲವಾರು ವಿಚಿತ್ರ ಕೌತುಕಮಯವಾದಂಥ ಸಂಗತಿಗಳನ್ನು ಇವತ್ತು ನಿಮ್ಮ ಎದುರುಗಡೆ ವಿವರಿಸ್ತಾ ಇದ್ದೇನೆ. ನೋಡೋಣ, ಪರಿಶೀಲಿಸೋಣ ಬನ್ನಿ ಪ್ರೇಕ್ಷಕರೇ. ಚಂಡಮಾರುತಗಳಿಂದ ಅತಿ ಹೆಚ್ಚು ತೀವ್ರ ಹಾನಿಗೆ ಒಳಗಾಗುತ್ತಿರುವಂಥ ದೇಶಗಳಲ್ಲಿ ಭಾರತವು ಒಂದು. ಮೊದಲೆಲ್ಲ ಸಾಮಾನ್ಯವಾಗಿ ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಚಂಡಮಾರುತದ ಅಥವಾ ಸೈಕ್ಲೋನ್ ಎಫೆಕ್ಟ್ ಅನ್ನೋದರ ಬಗ್ಗೆ ಕೇಳ್ತಾ ಇದ್ವಿ ಮತ್ತು ಅದರ ಪರಿಣಾಮವನ್ನು ಅನುಭವಿಸ್ತಾ ಇದ್ವಿ. ಆದರೆ ಇತ್ತೀಚಿನ ಎರಡು ಮೂರು ವರ್ಷಗಳನ್ನು ಗಮನಿಸಿದರೆ ಸ್ನೇಹಿತರೆ, ಸರಾಸರಿಯಂತೆ ತಿಂಗಳಿಗೆ ಒಮ್ಮೆ ಅಥವಾ ಕೆಲವೊಮ್ಮೆ ತಿಂಗಳಿಗೆ ಎರಡು ಬಾರಿ ಸೈಕ್ಲೋನನ್ನು ಅನುಭವಿಸುವಂತಾಗಿದೆ. ಅದರಲ್ಲೂ ಬಹಳ ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳು ಈ ಚಂಡಮಾರುತದ ದುಷ್ಪರಿಣಾಮವನ್ನು ಹೆಚ್ಚು ಹೆಚ್ಚು ಅನುಭವಿಸ್ತಾ ಇದ್ದಾವೆ. ವರ್ಷ ಪೂರ್ತಿ ಮಳೆಗಾಲ ಅನ್ನುವ ಹಾಗೆ ಆಗ್ತಾ ಇದೆ. ಅಕಾಲಿಕವಾದಂಥ ಮಳೆ ಸುರಿದು ರೈತರಿಗೆ ಸಂಕಷ್ಟಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಜನಜೀವನ ಅಸ್ತವ್ಯಸ್ತಗೊಳ್ತಾ ಇದೆ. ಇದು ಹೀಗೇಕೆ ಅನ್ನೋದನ್ನು ಗಮನಿಸೋದಾದರೆ ಚಂಡಮಾರುತದ ಇತಿಹಾಸ ಮತ್ತು ಭೌಗೋಳಿಕ ಲಕ್ಷಣಗಳನ್ನು ನಾವು ಪರಿಶೀಲಿಸಬೇಕಾಗ್ತದೆ.
ಚಂಡಮಾರುತದ ಅತ್ಯಂತ ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇರುವಂಥ ದೇಶಗಳಲ್ಲಿ ಭಾರತವು ಒಂದು ಅನ್ನುವಂಥದ್ದು ಜಾಗತಿಕ ಅಂಕಿಅಂಶಗಳನ್ನು ಗಮನಿಸಿದಾಗ ಅರ್ಥ ಆಗ್ತದೆ. ಸಾವಿರದ ಎಂಟುನೂರ ನಲವತ್ತೊಂದು ಚದುರ ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರುವಂಥ ಬಂಗಾಳ ಕೊಲ್ಲಿಯಲ್ಲೇ ಅತಿ ಹೆಚ್ಚು ಚಂಡಮಾರುತಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಭಾರತದಲ್ಲಿರುವಂಥ ಮೂರು ಸಮುದ್ರಗಳ ಪೈಕಿ ಅರಬ್ಬಿ ಸಮುದ್ರ, ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ, ಈ ಮೂರನ್ನು ಗಮನಿಸಿದರೆ ಉಳಿದೆಲ್ಲಕ್ಕಿಂತ, ಅದರಲ್ಲೂ ಮುಖ್ಯವಾಗಿ ಅರಬ್ ಅರಬ್ಬಿ ಸಮುದ್ರಕ್ಕಿಂತ ಬಂಗಾಳ ಕೊಲ್ಲಿಯಲ್ಲೇ ಅತಿ ಹೆಚ್ಚು ಚಂಡಮಾರುತಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಶೇಕಡ ತೊಂಬತ್ತೊಂದು ಚಂಡಮಾರುತಗಳು ಬಂಗಾಳ ಕೊಲ್ಲಿಯಲ್ಲೇ ಜನಿಸಿ ದುಷ್ಪರಿಣಾಮವನ್ನು ಭಾರತದ ಮೇಲೆ ಬೀರ್ತಾ ಇದೆ ಅನ್ನುವಂಥದ್ದನ್ನು ನಾವು ಗಮನಾರ್ಹವಾಗಿ ಗಮನಿಸಬೇಕಾಗಿದೆ. ಅದು ಹೀಗೇಕೆ ಅನ್ನೋದನ್ನು ನೋಡೋದಾದರೆ, ಅರಬ್ಬಿ ಸಮುದ್ರ ಅತ್ಯಂತ ವಿಶಾಲವಾಗಿದ್ದು ಅಲ್ಲಿ ಉಂಟಾಗುವಂಥ ವಾಯುಭಾರ ಕುಸಿತ ಚಂಡಮಾರುತದ ಪರಿಣಾಮ ಬಹುಬೇಗ ತಣ್ಣಗಾಗಿ ಭೂಮಿಗೆ ಬರುವ ವೇಳೆಗಾಗಲೇ ಅದು ತನ್ನ ಪರಿಣಾಮವನ್ನು, ಶಕ್ತಿಯನ್ನು ಕಳೆದುಕೊಂಡು ಬಿಟ್ಟಿರ್ತದೆ. ಆದರೆ ಭಾಳ ಗಮನಿಸಬೇಕಾದ್ದು ಏನಂದರೆ, ಬಂಗಾಳ ಕೊಲ್ಲಿಯ ವ್ಯಾಪ್ತಿ ಅತ್ಯಂತ ಚಿಕ್ಕದಾಗಿರುವಂಥದ್ದು. ಇಡೀ ಬಂಗಾಳ ಕೊಲ್ಲಿ ಆಕ್ರಮಿಸಿಕೊಂಡು ಇರುವಂಥದ್ದು ಇಪ್ಪತ್ತೊಂದು ಪಾಯಿಂಟ್ ಏಳು ಮೂರು ಲಕ್ಷ ಚದರ ಕಿಲೋಮೀಟರ್ನಲ್ಲಿ, ಅಂದರೆ ಅತ್ಯಂತ ಕಿರಿದಾದಂಥ ವ್ಯಾಪ್ತಿಯನ್ನು ಬಂಗಾಳ ಕೊಲ್ಲಿ ಹೊಂದಿದೆ. ಎರಡನೇ ಭೌಗೋಳಿಕ ಲಕ್ಷಣವನ್ನು ನಾವು ಗಮನಿಸೋದಾದರೆ, ಮೂರು ಪ್ರದೇಶದಲ್ಲಿ ಭೂಮಿಯನ್ನು ಮತ್ತು ಒಂದು ಭಾಗದಲ್ಲಿ ಅಂದರೆ ಬಂಗಾಳ ಕೊಲ್ಲಿಯ ಸುತ್ತಲನ್ನು ಅಥವಾ ಪರಿಧಿಯನ್ನು ಗಮನಿಸೋದಾದರೆ ಮೂರು ಭಾಗ ಭೂಮಿ ಇದೆ, ಕೆಳಭಾಗದಲ್ಲಿ ಮಾತ್ರ ಸಮುದ್ರ ಇದೆ. ಒಂದು ಇದರ ವ್ಯಾಪ್ತಿ ಬಹಳ ಚಿಕ್ಕದಾದಂಥದ್ದು, ಇನ್ನೊಂದು ಸುತ್ತಲೂ ಇರುವಂಥ ಭೂಮಿ, ಎಡಭಾಗದಲ್ಲಿ ಭಾರತ, ಮೇಲ್ಭಾಗದಲ್ಲಿ ಭಾರತ ಮತ್ತು ಸ್ವಲ್ಪ ಮಟ್ಟಿಗೆ ಬಾಂಗ್ಲಾ ಪ್ರದೇಶ, ಮ್ಯಾನ್ಮ ಮ್ಯಾನ್ಮಾರ್, ಶ್ರೀಲಂಕಾ, ಹೀಗೆ ಹಲವಾರು ದೇಶಗಳು, ಮೂರರಿಂದ ನಾಲ್ಕು ಐದು ದೇಶಗಳು ಬಂಗಾಳ ಕೊಲ್ಲಿಯನ್ನು ಸುತ್ತುವರೆದಿವೆ. ಕೆಳಭಾಗದಲ್ಲಿ ಮಾತ್ರ ಸಮುದ್ರ ಇದೆ. ಹೀಗಾಗಿ ಅಲ್ಲಿ ಉಂಟಾಗುವಂಥ ವಾಯುಭಾರ ಕುಸಿತದ ಒತ್ತಡದ ಪರಿಣಾಮ ಬಲು ಬೇಗ ಭೂಮಿಯ ಮೇಲೆ ಆಗ್ತದೆ. ಚಂಡಮಾರುತ ಸೃಷ್ಟಿಯಾಗಲಿಕ್ಕೆ, ಪದೇ ಪದೇ ಸೃಷ್ಟಿಯಾಗಲಿಕ್ಕೆ ಇದು ಸಹ ಕಾರಣ. ಬಹಳ ಸಹಜವಾದಂಥ ಪ್ರಶ್ನೆಯಲ್ಲಿ ಉದ್ಭವಿಸೋದು ಏನು ಅಂತಂದರೆ, ಮೊದಲು ಹೀಗೆ ಇತ್ತಲ್ವ, ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಗೋದು ಯಾಕೆ, ಆಗ್ತಾ ಇರೋದು ಯಾಕೆ ಅನ್ನುವಂಥ ಪ್ರಶ್ನೆ ಸಹಜವಾದಂಥದ್ದು. ಇದಕ್ಕೆ ಸಹಜವಾಗಿ ಬರುವಂಥ ಉತ್ತರ, ಈ ಭೂಭಾಗದಲ್ಲಿ ಏನು ಬಂಗಾಳ ಕೊಲ್ಲಿಯ ಸುತ್ತಮುತ್ತಲ ಇರುವಂಥ ಭೂಭಾಗದಲ್ಲಿ ಹೆಚ್ಚುತ್ತಿರುವಂಥ ನಗರೀಕರಣ ಮತ್ತು ಕೈಗಾರಿಕೀಕರಣ, ವಾಹನಗಳ ಒತ್ತಡದ ಮತ್ತು ಭೂ ತಾಪಮಾನದ ಪರಿಣಾಮವಾಗಿ ಸಹಜವಾಗಿ ಸಮುದ್ರದ ತಾಪಮಾನದ ಮೇಲೆಯೂ ವ್ಯತ್ಯಯವನ್ನು ಅಥವಾ ವ್ಯತ್ಯಾಸವನ್ನು ಉಂಟು ಮಾಡ್ತಾ ಇದೆ. ಇದರ ಪರಿಣಾಮವಾಗಿ ಭೂಕಂಪಗಳು ಮತ್ತು ಚಂಡಮಾರುತಗಳಂಥ ನಿಸರ್ಗ ವಿಕೋಪಗಳಿಗೆ ಹೆಚ್ಚು ಹೆಚ್ಚು ಕಾರಣ ಆಗ್ತಾ ಇದೆ. ಭೂಫಲಕಗಳ ಚಲನೆಯ ಮೇಲೂ ಸಹ ಇದು ಪರಿಣಾಮವನ್ನು ಬೀರ್ತಾ ಇದೆ ಅನ್ನುವಂಥದ್ದು ಗಮನಾರ್ಹವಾದಂಥ ಇನ್ನೊಂದು ಸಂಗತಿ. ಬಂಗಾಳ ಕೊಲ್ಲಿಯಲ್ಲಿ ಸಾಮಾನ್ಯವಾಗಿ ಪ್ರತಿ ವರ್ಷ ಏಪ್ರಿಲ್, ಮೇ, ಜೂನ್ ಮತ್ತು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನಲ್ಲಿಯೇ ಅತಿ ಹೆಚ್ಚು ಚಂಡಮಾರುತಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಯಾಕೆಂದರೆ ಸಹಜವಾಗಿ ಎರಡು ಮಾನ್ಸೂನ್ಗಳು ಭಾರತಕ್ಕೆ ಭಾರತದ ಮೇಲೆ ಬೀಳುವಂಥದ್ದು. ಆ ಎರಡು ಮಾನ್ಸೂನ್ಗಳ ಅವಧಿಯಲ್ಲಿ ಚಂಡಮಾರುತಗಳ ಸೃಷ್ಟಿ ಅಥವಾ ಅದನ್ನು ಅವಲಂಬಿಸಿ ಆಗುವುದು ಅತಿ ಹೆಚ್ಚು ಅನ್ನುವಂಥದ್ದು ಸಾಮಾನ್ಯವಾದಂಥ ವಿಜ್ಞಾನ. ಭಾರತದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೊಂದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು ಈ ನೂರು ವರ್ಷಗಳಲ್ಲಿ ಸೃಷ್ಟಿಯಾದಂಥ ಕಾಣಿಸಿಕೊಂಡಂಥ ಒಟ್ಟು ಚಂಡಮಾರುತಗಳ ಅಧ್ಯಯನದ ಪ್ರಕಾರ ಇನ್ನೂರ ಅರವತ್ತೆರಡು ಸೈಕ್ಲೋನುಗಳು ದಾಖಲಾಗಿವೆಯಂತೆ. ಅದರಲ್ಲಿ ಪೂರ್ವ ಕರಾವಳಿಯಲ್ಲೇ ಅತಿ ಹೆಚ್ಚು ಗಂಭೀರ ಸ್ವರೂಪದ ಅಂದರೆ ತೊಂಬತ್ತೆರಡು ಸೈಕ್ಲೋನ್ಗಳು ಪೂರ್ವ ಕರಾವಳಿಯಲ್ಲಿಯೇ ಅತಿ ಹೆಚ್ಚು ದಾಖಲಾಗಿವೆ ಅಂತದೆ. ಅದಕ್ಕೆ ಕೊಡುಗೆ ಬಂಗಾಳ ಕೊಲ್ಲಿಯಲ್ಲಿದ್ದೇ ಜಾಸ್ತಿ ಅಂತದೆ ಅಂಕಿಅಂಶಗಳು. ಹಾಗೆಯೇ ಪಶ್ಚಿಮ ಕರಾವಳಿಯ ಅಂಕಿಅಂಶವನ್ನು ಗಮನಿಸೋದಾದರೆ ಮೂವತ್ತ್ಮೂರು ಸೈಕ್ಲೋನ್ಗಳು ಈ ಅವಧಿಯಲ್ಲಿ ದಾಖಲಾಗಿದ್ದವು. ಅದರಲ್ಲಿ ಹತ್ತೊಂಬತ್ತು ಗಂಭೀರ ಸ್ವರೂಪದ್ದು ಆಗಿತ್ತು. ಅಂದರೆ ಬಂಗಾಳ ಕೊಲ್ಲಿಯ ಕೊಡುಗೆ ಚಂಡಮಾರುತದಲ್ಲಿ ಅತಿ ಹೆಚ್ಚು ಅನ್ನುವಂಥದ್ದು ಗಮನಾರ್ಹವಾದಂಥ ಸಂಗತಿ. ಚಂಡಮಾರುತಗಳಿಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಹೆಸರುಗಳು ಇವೆ. ನಿಮಗೆ ಗೊತ್ತಿರುವಂತೆ ಕೆರೆಬಿಯನ್ ಮತ್ತು ಅಟ್ಲಾಂಟಿಕ್ ಅಥವಾ ಉತ್ತರ ಅಮೆರಿಕದಲ್ಲಿ ಸೃಷ್ಟಿಯಾಗುವಂಥ ಚಂಡಮಾರುತಗಳನ್ನು ಹರಿಕೇನ್ ಅಂತ ಕರೀತಾರೆ. ನಾವು ಇದನ್ನು ಸೈಕ್ಲೋನ್ ಅಥವಾ ಚಂಡಮಾರುತ ಅಥವಾ ವಾಯುಭಾರ ಕುಸಿತ ಅನ್ನುವಂಥ ಹೆಸರನ್ನು ಇಟ್ಟು ಕರಿತೇವೆ. ಹಿಂದೂ ಮಹಾಸಾಗರದ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ದೇಶಗಳು ಇದನ್ನು ಸೈಕ್ಲೋನ್ ಅಂತಲೇ ಗುರುತಿಸ್ತವೆ. ಹಾಗೆಯೇ ಪೆಸಿಫಿಕ್ ಸಾಗರದ ಪ್ರದೇಶದ ದೇಶಗಳು ಇವನ್ನ ಟೈಪೂನ್ ಅಂತ ಕರೀತಾ ಇದ್ದಾರೆ. ಹಾಗೆಯೇ ಫಿಲಿಪೀನ್ಸ್ ಭಾಗದಲ್ಲಿ ಸುತ್ತಮುತ್ತಲ ಇರುವಂಥ ದೇಶಗಳು ಇದನ್ನು ಬಗೂನ್ ಅಂತಲೂ ಕರೀತವೆ. ಹೆಸರುಗಳು ಬೇರೆ ಬೇರೆ ಇದ್ದಿರ್ಬೋದು, ಪರಿಣಾಮ ಮಾತ್ರ ಒಂದೇ. ಚಂಡಮಾರುತಗಳ ದುಷ್ಪರಿಣಾಮದಿಂದ ತಪ್ಪಿಸಿಕೊಂಡಂಥ ಯಾವುದೇ ಕರಾವಳಿ ದೇಶಗಳು ಈವರೆಗೆ ಇಲ್ಲ ಸ್ನೇಹಿತರೆ. ಇಂಥದೊಂದು ಚಂಡಮಾರುತಕ್ಕೆ ವಿಭಿನ್ನವಾದಂಥ ಅತ್ಯಂತ ಆಕರ್ಷಕವಾದಂಥ ಕೆಲವು ಬಾರಿ ಕುತೂಹಲಕಾರಿಯಾದಂಥ ಹೆಸರುಗಳನ್ನು ಇಡ್ತಾ ಇದ್ದಾರೆ. ಕೆಲವು ಹೆಸರುಗಳು ಭಾರತದ್ದೂ ಕೊಡುಗೆ ಇವೆ. ಹಾಗಾದರೆ ಇಂಥ ಚಂಡಮಾರುತಗಳಿಗೆ ಹೆಸರಿಡೋರಾರು ಯಾರು, ನಾಮಕರಣವನ್ನು ಮಾಡೋದು ಯಾರು ಅನ್ನುವಂಥ ಇತಿಹಾಸವನ್ನು ದಾಖಲಿಸಲಿಕ್ಕೆ ಹೋದರೆ ಅಥವಾ ಪರಿಶೀಲಿಸಲಿಕ್ಕೆ ಹೋದರೆ ಜಾಗತಿಕ ಹವಾಮಾನ ಸಂಸ್ಥೆ ಇಂಥದೊಂದು ಪರಂಪರೆಯನ್ನು ಕೆರೆಬಿಯನ್ ಸಮುದ್ರದಿಂದ ಆರಂಭಿಸುತ್ತೆ. ಅರವತ್ತು ಕಿಲೋಮೀಟರ್ ವೇಗಕ್ಕಿಂತ ಹೆಚ್ಚು ವೇಗದಲ್ಲಿ ಅಪ್ಪಳಿಸುವಂಥ ಚಂಡಮಾರುತಗಳಿಗೆ ಹೆಸರಿಡುವ ಅಥವಾ ನಿರ್ದಿಷ್ಟ ನಾಮಕರಣವನ್ನು ಮಾಡುವ ಪದ್ಧತಿ ಜಾರಿಗೆ ಬಂತು. ಮೊಟ್ಟ ಮೊದಲ ಬಾರಿಗೆ ಒಟ್ಟು ಹನ್ನೊಂದು ದೇಶಗಳು ಏನು ಹವಾಮಾನದ ಮುನ್ನೆಚ್ಚರಿಕೆಯನ್ನು ನೀಡುವಂಥ ದೇಶಗಳು ಅಂತ ಗುರುತಿಸ್ತಾವಲ್ಲ, ಜಾಗತಿಕ ಹವಾಮಾನ ಸಂಘಟನೆಯ ಅಡಿಯಲ್ಲಿ ಬರುವಂಥ ಹನ್ನೊಂದು ಪ್ರಮುಖ ದೇಶಗಳ ಜನರಿಗೆ ಅಥವಾ ವಿಜ್ಞಾನಿಗಳಿಗೆ ಇದರ ಜವಾಬ್ದಾರಿಯನ್ನು ಕೊಡಲಾಗ್ತದೆ. ಅಲ್ಲಿಯ ಭೂಲಕ್ಷಣಗಳು ಮತ್ತು ಅಲ್ಲಿಯ ಸ್ವರೂಪವನ್ನು ಆಧರಿಸಿ ಏನಿಂದ ಆರಂಭಿಸಿ, ಅಂದರೆ ಇಂಗ್ಲಿಷ್ ಆಲ್ಫಾಬೆಟಿಕ್ ಏನಿಂದ ಆರಂಭಿಸಿ ಹೆಸರನ್ನು ನೀಡುವಂಥ ಪರಂಪರೆಯನ್ನು ಹುಟ್ಟು ಹಾಕಲಾಯಿತು. ಆರಂಭದ ದಿನಗಳಲ್ಲಿ ಕೇವಲ ಮಹಿಳಾ ಪ್ರಧಾನವಾದಂಥ ಅಥವಾ ಹೆಣ್ಣು ಮಕ್ಕಳನ್ನು ಸೂಚಿಸುವಂಥ ಹೆಸರುಗಳನ್ನೇ ಹೆಚ್ಚಾಗಿ ಇದಕ್ಕೆ ಇಡಲಾಗ್ತಾ ಇತ್ತು. ಕೊನೆ ಕೊನೆಯ ದಿನಗಳಲ್ಲಿ ಮಹಿಳಾ ಸಂಘಟನೆಗಳ ತೀವ್ರ ಒತ್ತಡ ಮತ್ತು ಆಕ್ಷೇಪವನ್ನು ಪರಿಗಣಿಸಿ ಇತ್ತೀಚಿನ ವರ್ಷಗಳಲ್ಲಿ ಚಂಡಮಾರುತಗಳಿಗೆ ಗಂಡಸರ ಅಥವಾ ಪುರುಷರ ಹೆಸರುಗಳನ್ನು ಇಟ್ ಇಡಲಾಗ್ತಾ ಇದೆ. ಹೀಗಾಗಿ ಒಟ್ಟಾರೆ ಸೈಕ್ಲೋನ್ಗಳನ್ನು ಅಥವಾ ಚಂಡಮಾರುತಗಳ ಹೆಸರನ್ನು ಗಮನಿಸಿದರೆ ಅದರಲ್ಲಿ ಹೆಚ್ಚಿನ ಪಾಲು ಮಹಿಳಾ ಹೆಸರುಗಳೇ ಕಾಣಿಸಿಕೊಳ್ತಾ ಇದ್ದಾವೆ. ಏನೇ ಇರಲಿ ಸ್ನೇಹಿತರೆ, ಚಂಡಮಾರುತ ಸೇರಿದಂತೆ ನಿಸರ್ಗದ ಯಾವುದೇ ಪ್ರಕೋಪ ವಿಕೋಪಗಳನ್ನು ತಡೆಯುವ ಶಕ್ತಿಯಾಗಲಿ ಸಾಮರ್ಥ್ಯವಾಗಲಿ ಮನುಷ್ಯನಿಗೆ ಈವರೆಗೆ ದಕ್ಕಿಸಿಕೊಳ್ಳಲಿಕ್ಕೆ ಆಗಲೇ ಇಲ್ಲ. ಅಂತಹ ಶಕ್ತಿ ನಮಗೆ ಇಲ್ಲವೂ ಇಲ್ಲ. ಆದರೆ ಚಂಡಮಾರುತದ ಮುನ್ನೆಚ್ಚರಿಕೆಯನ್ನು ಅಥವಾ ಮುನ್ಸೂಚನೆಯನ್ನು ಇತ್ತೀಚಿನ ವರ್ಷಗಳಲ್ಲಿ ವಿಜ್ಞಾನಿಗಳು ಅತ್ಯಂತ ಸಮರ್ಥವಾಗಿ ಗ್ರಹಿಸ್ತಾ ಇದ್ದಾರೆ. ಆ ರೀತಿಯ ಮುನ್ನೆಚ್ಚರಿಕೆಯನ್ನು ರವಾನಿಸುತ್ತಲೂ ಇದ್ದಾರೆ. ಸ್ಯಾಟಲೈಟ್ಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದಂತೆ, ಉಪಗ್ರಹ ವಿಜ್ಞಾನ ಬೆಳೆದಂತೆಲ್ಲ ಸಹಜವಾಗಿ ಚಂಡಮಾರುತದ ಮುನ್ಸೂಚನೆಗಳು ಸಾಕಷ್ಟು ಮುಂಚಿತವಾಗಿ ಆಯಾ ಪ್ರದೇಶದ ದೇಶದ ಸರ್ಕಾರಗಳಿಗೆ ದೊರೀತಾ ಇದ್ದಾವೆ. ಹೀಗಾಗಿ ಮುನ್ನೆಚ್ಚರಿಕೆಯನ್ನು ವಹಿಸುವ, ಜಾಗೃತಿಯನ್ನು ವಹಿಸುವ ಮತ್ತು ವಿಕೋಪದ ಹಾನಿಯನ್ನು ತಡುವ ತಡೆಯುವ ಕೆಲಸ ಸಮರ್ಥವಾಗಿ ಆಗ್ತಾ ಇವೆ ಅನ್ನುವಂಥದ್ದು ಸಮಾಧಾನಕರ ಸಂಗತಿಯಾದರೂ, ನಿಸರ್ಗ ಸಹಜವಾಗಿ ಬರುವಂಥ ಅಥವಾ ಅನಿರೀಕ್ಷಿತವಾಗಿ ಬಂದೆರಗುವಂಥ ಅಪಾಯವನ್ನು ತಡೆಯುವ ಸಾಮರ್ಥ್ಯ ನಮ್ಮಲ್ಲಿ ಖಂಡಿತ ಇಲ್ಲ. ಆದರೆ ಇಷ್ಟು ಮಾಡಬಹುದು, ನಿಸರ್ಗದ ವಿಕೋಪಗಳಿಗೆ ಕಾರಣವಾದಂಥ ದುಷ್ಕೃತ್ಯವನ್ನು ತಡೆಯುವ ಶಕ್ತಿ ಮತ್ತು ಕರ್ತವ್ಯ ನಮ್ಮ ಕೈಯಲ್ಲೇ ಇದೆ. ಸಹಜವಾಗಿ ಭೂ ತಾಪಮಾನ ಅಥವಾ ಜಾಗತಿಕ ತಾಪಮಾನದ ಕೊಡುಗೆಯನ್ನು ಕಡಿಮೆ ಮಾಡಿದಂತೆಲ್ಲ ನಿಸರ್ಗದ ಇಂತಹ ವಿಕೋಪಗಳು ಸಹಜವಾಗಿ ತಣ್ಣಗಾಗ್ತಾ ಇವೆ, ತಣ್ಣಗಾಗುತ್ತೆ. ಅಂತಹ ಒಂದು ಕ್ರಮಗಳನ್ನು, ದಿಟ್ಟ ಹೆಜ್ಜೆಗಳನ್ನು, ಕಾಳಜಿಯನ್ನು ನಾವು ವಹಿಸ್ಕೊಳ್ಬೇಕಾಗ್ತಾ ಇದೆ. ಬಂಗಾಳ ಕೊಲ್ಲಿಯನ್ನು ತಣ್ಣಗಾಗಿಸಿ ಅದರ ಚಂಡಮಾರುತದ ಪ್ರಮಾಣವನ್ನು, ಸಂಖ್ಯೆಯನ್ನು ಕಡಿಮೆ ಮಾಡುವ ಒಂದು ಕರ್ತವ್ಯ ಮತ್ತು ಶಕ್ತಿ ನಮ್ಮಲ್ಲಿಯೇ ಇದೆ. ಆ ನಿಟ್ಟಿನಲ್ಲಿ ನಾವು ಜಾಗೃತ ವಹಿಸಬೇಕಾದಂಥದ್ದು, ಇಂಗಾಲದ ಹೆಜ್ಜೆಗಳನ್ನು ಕಡಿಮೆ ಮಾಡಬೇಕಾದಂಥ ಒಂದು ಆದ್ಯ ಕರ್ತವ್ಯವನ್ನು ನಾವು ಪಾಲಿಸೋಣ. ನಮಸ್ಕಾರ.